ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, ಕಲಿಯುಗ ಬ್ರದರ್ಸ್ ಅಂತ ಹೊಸ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಸೊ ಇದು ನಾನು ನಮ್ಮ ಬ್ರದರ್ ಇಬ್ಬರು ಸೇರ್ಕೊಂಡು ಮಾಡ್ತಿರೋದು. ವ್ಲಾಗಿಂಗ್ ಬಗ್ಗೆ ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಸೊ ಹೇಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ ಯೋಚನೆ ಮಾಡಿಕೊಂಡು ಅರ್ಧ ವರ್ಷ ಕಳೆದ್ಬಿಟ್ವಿ. ಬಟ್ ಇನ್ನೂ ಹೇಗೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಕೂತಿದ್ರೆ ನಾವು ಮಾಡಲ್ಲ. ಸರಿ, ಹೇಗೋ ಒಂದು ಆಗಲಿ, ಫಸ್ಟು ಸ್ಟಾರ್ಟ್ ಮಾಡೋಣ, ಮುಂದೆ ನೋಡ್ಕೊಳ್ಳೋಣ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀವಿ. ಸೊ ವ್ಲಾಗಿಂಗ್ ಬಗ್ಗೆ ನಮ್ಗೆ ಅಷ್ಟೊಂದೇನು ಗೊತ್ತಿಲ್ಲ. ಸೊ ಎಲ್ಲ ಯೂಟ್ಯೂಬ್ ಚಾನಲ್ಸು ಯೂಟ್ಯೂಬಲ್ಲಿ ನೋಡಬೇಕಾದ್ರೆ ನಮಗೂ ಒಂಥರ ಖುಷಿ ಆಗ್ತಿತ್ತು, ನಾವ್ಯಾಕೆ ಗುರು ಈ ಥರನೂ ಮಾಡಬಾರ್ದು, ಯಾಕಂದರೆ ಟ್ರಾವೆಲಿಂಗ್ ತುಂಬ ಮಾಡ್ತಾಯಿರ್ತೀವಿ, ಒಂದು ಸತಿ ವ್ಲಾಗಿಂಗ್ ಕೂಡ ಟ್ರೈ ಮಾಡೋಣ ಅಂತ. ನಮ್ಮ ವೀಡಿಯೋ ಸ್ಪೆಷಾಲಿಟಿ ಏನಂದರೆ, ಒಂದು ಲೋ ಬಜೆಟಲ್ಲಿ ಹೇಗೆ ಪ್ಲ್ಯಾನ್ ಮಾಡ್ಕೋಬೋದು, ನೀವು ತುಂಬ ಡಿಸ್ಟೆನ್ಸ್ ಹೋಗ್ತಿದ್ರೆ ಹೇಗೆ ಪ್ಲ್ಯಾನ್ ಮಾಡ್ಕೋಬೋದು, ಆದಷ್ಟು ಕಮ್ಮಿ ಹೇಗೆ ಖರ್ಚು ಮಾಡೋದು ಅಂತ ನಿಮ್ಗೆ ತಿಳಿಸ್ಕೊಡ್ತೀವಿ. ಕಂಪ್ಲೀಟ್ ಟೂರ್ ಆದಮೇಲೆ ನಮ್ದು ಎಷ್ಟೆಷ್ಟು ಖರ್ಚಾಯಿತು, ಎಲ್ಲೆಲ್ಲಿ ಸೇವ್ ಮಾಡ್ಕೋಬೋದು ಎಲ್ಲ ತಿಳಿಸ್ಕೊಡ್ತೀವಿ. ನಿಮ್ಮ ಕಡೆಯಿಂದ ಸಹಕಾರ ಇರಬೇಕು. ಸೊ ಇವು ವೀಡಿಯೋಸಲ್ಲಿ ಏನಾದರೂ ಮಿಸ್ಟೇಕ್ಸ್ ಆದರೆ ದಯವಿಟ್ಟು ಎಲ್ಲ ಹೇಳಿ ಹೇಗೆ ಇಂಪ್ರೂವ್ ಮಾಡ್ಕೋಬೋದು ಅಂತ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ವೀಡಿಯೋಸ್ನ ಮಾಡೋಕ್ಕೆ ಪ್ರಯತ್ನ ಪಡ್ತೀವಿ.